ನಾವಿಂದು ಕುತೂಹಲಕರವಾದ ಘರ್ಷಣೆ ಎನ್ನುವ ಪಾಠವನ್ನು ತಿಳಿದುಕೊಳ್ಳೋಣ. ಈಗ ಘರ್ಷಣೆ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ. ಇವಾಗ ಘರ್ಷಣೆಯ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಆ ಘರ್ಷಣೆಯ ವಿಧಗಳ ಬಗ್ಗೆ ತಿಳಿದುಕೊಳ್ಳುವ ಭಯ ನಿಮಗೆ ಯಾರಿಗೂ ಬೇಡ. ಯಾಕಂದ್ರೆ ಆ ಘರ್ಷಣೆಯ ವಿಧಗಳೇ ನಮ್ಮ ತರಗತಿಗೆ ಬರುತ್ತಿದ್ದಾರೆ. ಒಬ್ಬೊಬ್ಬರು ಬಂದು ಒಂದು ಪ್ರಾತ್ಯಕ್ಷಿಕವಾಗಿ ನಿಮಗೆ ಪ್ರಯೋಗವನ್ನು ಮಾಡಿ ತೋರಿಸುತ್ತಾರೆ.
ನನ್ನ ಹೆಸರು ಸ್ಥಾಯಿ ಘರ್ಷಣೆ. ಈ ವಸ್ತುವನ್ನು ಚಲನೆ ಪ್ರಾರಂಭಿಸಬೇಕು ತಡೆಯುವ ಕೆಲಸ ನಾನು ಮಾಡುತ್ತೇನೆ. ಒಂದು ಉದಾಹರಣೆ ನೋಡಿ. ಈ ಮೇಜು ಬೇಗನೆ ಚಲಿಸುವುದಿಲ್ಲ. ಈ ಈ ಮೇಜು ಮೊದಲು ನನ್ನ ಜೊತೆ ಹೋರಾಡಬೇಕು. ಹೋರಾಡಿದ ಆಗ ಮಾತ್ರ ಚಲನೆ ಮಾಡುತ್ತದೆ.
ನನ್ನ ಹೆಸರು ಜಾರು ಘರ್ಷಣೆ. ನಾನು ಜಾರು ಘರ್ಷಣೆ. ವಸ್ತು ಒಂದು ಸಾರಿ ಚಲನೆ ಆರಂಭಿಸಿದಾಗ ನಾನು ತಡೆಗಟ್ಟುತ್ತೇನೆ. ಒಂದು ಉದಾಹರಣೆ ನೋಡಿ.
ನನ್ನ ಹೆಸರು ಉರುಳು ಘರ್ಷಣೆ. ಈ ನಾನು ಚಲನೆಯನ್ನು ಅಡಿ ಅಡಿಯಾಗಿರುವುದು ತುಂಬಾ ಕಡಿಮೆ ಮಾಡುತ್ತೇನೆ. ಉದಾಹರಣೆ, ಚೆಂಡನ್ನು ಉರುಳುವುದು. ಚಲನೆಯ ಉರುಳು ಉರುಳು ಆಗುತ್ತದೆ ನೋಡಿ, ಏಕೆಂದರೆ ನಾನು ಸ್ವಲ್ಪ ಮಾತ್ರ ತಡೆಯುತ್ತೇನೆ.
ಬರುತ್ತಾರೆ.
ನಾನು ಇಲ್ಲದಿದ್ದರೆ ಯಾರು ನೆಟ್ಟಗೆ ನೆಲದ ಮೇಲೆ ನಿಲ್ಲೋಕೆ ಆಗುವುದಿಲ್ಲ.
ನೀನ್ ಯಾರು?
ನಾನು ಸ್ನಾಯು ಘರ್ಷಣೆ.
ಜಾರು ಘರ್ಷಣೆ. ನಾನು ಇಲ್ಲ ಘರ್ಷಣೆ. ನಾನು ಇಲ್ಲದಿದ್ದರೆ ನೀವು ನಡೆದಾಡುವಾಗ ಜಾರಿ ಬಿದ್ದು ಹೋಗ್ತೀರಿ.
ನಾನು ಉರುಳು ಘರ್ಷಣೆ. ಅಯ್ಯೋ ಅಯ್ಯೋ, ನಾನು ಇಲ್ಲದಿದ್ದರೆ cycle bus cycle bus car ಇವೆಲ್ಲ ಸಹ ಸುಲಭವಾಗಿ ಓಡುತ್ತಿರಲಿಲ್ಲ. ಟೈರ್ಗಳು ತಿರುಗುವುದಕ್ಕೆ ಕಷ್ಟ ಆಗುತ್ತಿತ್ತು.
ಘರ್ಷಣೆ.